ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ಬನ್ನಿ ಇವತ್ತು ಯಜಮಾನ ಮತ್ತು ರಾಮಾಚಾರಿ ಎರಡೂ ಸಹ ಸೀರಿಯಲ್ ಮೇಲೆ ನಾವು ನೋಡ್ಕೊಂಬರೋಣ. ಇನ್ನು ಯಾರನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ನಿಮ್ಮ ಹತ್ರ ತುಂಬ ಕೇಳ್ಕೊತೀನಿ. ಬನ್ನಿ, ಝಾನ್ಸಿಗೆ ಆ ಅನಿತಾ ಆಕ್ಸಿಡೆಂಟ್ ಮಾಡಿ ಹೊಟ್ಟೋಗ್ತಾಳೆ. ಅದನ್ನು ರಾಘವೇಂದ್ರ ಆ್ಯಕ್ಚುಲಿ ನೋಡಲ್ಲ. ಅವಳು ಫುಲ್ಲು ಎರಡು ಸಲ ಕೆಳಗೆ ಬಿದ್ರಿಂದ ಫುಲ್ ಜ್ಞಾನ ಎಲ್ಲ ಹೊಟ್ಟೋಗುತ್ತೆ. ಮೇಡಮ್ ಮೇಡಮ್ ಕಣ್ಬಿಡು ಮೇಡಮ್ ಅಂತ ಜೋರಾಗಿ ರಾಘವೇಂದ್ರ ಕೂಗ್ತಿದ್ರು. ಹೋಗೋ ಬರೋ ಕಾರು ವೆಹಿಕಲ್ಸ್ ಎಲ್ಲರನ್ನೂ ದಯವಿಟ್ಟು ನಿಲ್ಲಿಸಿ, ನನ್ನ ಹೆಂಡ್ತಿಗೆ ಆಕ್ಸಿಡೆಂಟ್ ಆಗೋಗಿದೆ, ದಯವಿಟ್ಟು ನಿಲ್ಲಿಸಿ ಸರ್, ನಿಲ್ಲಿಸಿ ಸರ್ ಅಂತ ಹೇಳ್ತಾರೆ. ಅಯ್ಯೋ ಏನು ಮಾಡೋದು ಅಂತ ಗೊತ್ತಾಗ್ತಿಲ್ವಲ್ಲ ಅಂತ ಹೇಳ್ಬಿಟ್ಟು ತರುಣ್ಗೆ ಕಾಲ್ ಮಾಡ್ತಾರೆ. ಲೋ ಎಲ್ಲಿದೆಯೋ ಬೇಗ ಬಾರೋ, ಝಾನ್ಸಿ ಮೇಡಮ್ಗೆ ಆಕ್ಸಿಡೆಂಟ್ ಆಗೋಗಿದೆ ಅಂತ ಹೇಳ್ತಿರ್ತಾನೆ. ಹೇ ತಮಾಷೆ ಮಾಡ್ತಿದ್ಯಾ? ಇಲ್ಲ ಕಣೋ, ಬೇಗ ಬಾರೋ, ಝಾನ್ಸಿ ಮೇಡಮ್ಗೆ ಆಕ್ಸಿಡೆಂಟ್ ಆಗೋಗಿದೆ, ಇಲ್ಲೇ ಒಂದು ಅಡ್ರೆಸ್ ಹೇಳ್ತೀನಿ ಬೇಗ ಬಾ ಅಂತ ಹೇಳ್ತಾನೆ. ಆಗ ಸರಿ ಆಯಿತು, ಏನಾದರೂ ಅರೇಂಜ್ ಮಾಡ್ಕೊಂಡು ಬಾ ಕಾರ್ನ ಅಂತ ಹೇಳ್ತಾರೆ. ಸರಿ ಆಯಿತು ಕಣೋ, ಬೇಗ ಬಂದೆ, ಅಲ್ಲೇ ಇರು ಅಂತ ಹೇಳ್ತಾನೆ. ಪಾಪ ರಾಘು ತುಂಬಾ ಹೇಳ್ತಿರ್ತಾರೆ, ಮೇಡಮ್ ನಾನಿದ್ದೀನಿ ಮೇಡಮ್, ನಾನು ನಿಮ್ಮ ಗಂಡ ಇದ್ದೀನಿ ಮೇಡಮ್, ನಿನ್ನ ಕೈನ ಯಾವತ್ತೂ ಬಿಡಲ್ಲ, ನಾನು ನಿಮ್ಮನ್ನು ಬದುಕಿಸ್ಕೋತೀನಿ ಮೇಡಮ್ ಅಂತ ಹೇಳಿ ಪಾಪ ಝಾನ್ಸಿನ ಫುಲ್ಲು ರೋಡಲ್ಲಿ ಹಾಗೆ ಎತ್ಕೊಂಡು ಹೊರ್ಟ್ ಬರ್ತಿರ್ತಾರೆ. ಮೇಡಮ್ ಎದ್ದೇಳಿ ಮೇಡಮ್, ಕಣ್ಬಿಡಿ ಮೇಡಮ್ ಒಂದ್ಸಲ ಅಂತ ಹೇಳ್ತಿರ್ತಾರೆ. ಇನ್ನೊಂದು ಕಡೆ ಅನಿತಾ ಅವ್ರ ಮನೇಲಿ ಎಲ್ಲರೂ ಕೂಡ ಬೇಜಾರಾಗಿ ಕೂತಿರ್ತಾರೆ. ಎಲ್ಲೋದ್ಲು ಇವಳು, ಏನು ಮಾಡಕ್ಕೆ ಹೊರಟಿದ್ದಾಳೆ ಇವಳು ಅಂತ ಹೇಳ್ತಿರ್ತಾರೆ. ಅದೇ ಟೈಮ್ಗೆ ಅನಿತಾ ಬರ್ತಾರೆ. ಏನಮ್ಮ ಅನಿತಾ ಎಲ್ಲೋಗಿದೆ ಅಂತ ಹೇಳ್ತಿದ್ರು, ಕೇಳ್ತಿದ್ರು ಕೂಡ ಹೋಗ್ತಾ ಇರ್ತಾಳೆ. ಅನಿತಾ ನಿಂತ್ಕೋ, ಎಲ್ಲೋಗಿದೆ ಅಂತ ನಿನ್ನೆ ಕೇಳ್ತಿರೋದು, ಎಲ್ಲೋಗಿದೆ ಅಂದರೆ ಅವ್ರು ನನ್ನ ನೆಮ್ಮದಿನ ಹಾಳು ಮಾಡಿದವ್ರನ್ನ ಅವ್ರ ನೆಮ್ಮದಿ ಹಾಳು ಮಾಡೋಕ್ಕೆ ಅಂತ ಹೊರಟಿದ್ದೆ, ಸಾಯ್ಸೋಕ್ಕೆ ಅಂತ ಹೊರಟಿದ್ದೆ, ಮಧ್ಯದಲ್ಲಿ ಅವಳು ಸಿಕ್ಕಾಕೊಂಡು ಯಾರು ಆದ್ರೇನು, ಈ ಒಟ್ಟಿನಲ್ಲಿ ಸತ್ತಿದ್ದು ಒಳ್ಳೆ ಮುಖ್ಯ ಆಯಿತು ನಮಗೆ. ಅವನು ನನ್ನ ನೆಮ್ಮದಿನ ಕಿತ್ಕೊಂಡ, ನನ್ನ ಆಸೆ ಕನಸುಗಳನ್ನ ಕಿತ್ಕೊಂಡ, ನಾಟಕ ಮಾಡ್ದ, ಇಷ್ಟೆಲ್ಲ ನಾಟಕ ಮಾಡ್ದ, ನಾನು ಅವ್ರನ್ನ ಚೆನ್ನಾಗಿರಕ್ಕೆ ಬಿಟ್ಬಿಡ್ತೀನ, ಅದರಲ್ಲೂ ಝಾನ್ಸಿ ಜೊತೆ ಬಾಳ್ವೆ ಮಾಡೋಕೆ ಬಿಟ್ಬಿಡ್ತೀನ, ನನಗೆ ನನ್ನ ಸೇಡೆ ಮುಖ್ಯ ಅಂತ ಹೇಳ್ತಿರ್ತಾರೆ. ಏನೇ ಇದು, ಸ್ವಲ್ಪ ಅವ್ನ ಕೋಪನ ಕಮ್ಮಿ ಮಾಡ್ಕೊ ಅಂತ ಅನಿತಾ ಅವರಮ್ಮ ಹೇಳ್ತಿರ್ತಾರೆ. ಇಲ್ಲ, ನನಗೆ ಸೇಡೆ ಮುಖ್ಯ, ನನಗೆ ಮೋಸ ಮಾಡಿದವರು ಯಾವುದೇ ಕಾರಣಕ್ಕೂ ಅವರು ಚೆನ್ನಾಗಿರ್ಬಾರ್ದು, ನಾನು ಚೆನ್ನಾಗಿರೋಕ್ಕೆ ಬಿಡಲ್ಲ, ಆದರೂ ಪರವಾಗಿಲ್ಲ, ಅವನ ಅವಳಿಗೆ ಆಯ್ತಲ್ಲ ಅದೇ ನನಗೆ ಖುಷಿ, ಅವನು ಜೀವನ ಪರ್ಯಂತ ಅದನ್ನು ನೆನ್ಸ್ಕೊಂಡು ಕೊರಿಕೊಂಡು ಕೊರಿಕೊಂಡು ಇರಬೇಕು, ನಾನು ಸಾಯಲ್ಲ, ಏನು ಹೆದ್ರುಕೋಬೇಡಿ ಆಯಿತಾ, ನಾನು ಅವ್ರನ್ನ ಮಾತ್ರ ಸುಮ್ಮನೆ ಬಿಡಲ್ಲ ಅಂತ ಹೇಳ್ತಾರೆ. ಏನ್ರಿ ಇದು ಹಿಂಗಾಡ್ತಿದ್ಯಾ ಅಂತ ಹೇಳ್ತಾರೆ. ಆಗ ಅವ್ರ ಅಪ್ಪನೂ ಕೂಡ, ಯಾಕಮ್ಮ ಅನಿತಾ ಹಿಂಗಾಡ್ತಿದ್ಯಾ, ಸ್ವಲ್ಪ ಕೋಪ ಕಮ್ಮಿ ಮಾಡ್ಕೋ, ಯಾಕೆ ಇಷ್ಟೊಂದು ಒಳ್ಳೇದಲ್ಲ, ಹಾಂ ಸ್ವಲ್ಪ ಇಷ್ಟೊಂದು ಹಠ ಮಾಡೋದು ಒಳ್ಳೇದಲ್ಲ. ಇನ್ನೊಂದು ಕಡೆ ಮಿಥುನ್ ಬೈತಾ ಇರ್ತಾರೆ, ನಿಮ್ಮ ಅತಿಯಾದ ಮುದ್ದೆನೆ ಇನ್ನೂ ನಮ್ಮನ್ನ ಎಲ್ಲೆಲ್ಲಿ ಕರ್ಕೊಂಡೋಗಿ ನಿಲ್ಸುತ್ತೋ ಏನೋ ಗೊತ್ತಿಲ್ಲ, ಈ ಅನಿತುನ ನಾವು ಎದುರಾಕೊಂಡೆ ಅಂತ ಬೈತಿರ್ತಾನೆ. ಇನ್ನೊಂದು ಕಡೆ ಹಾಸ್ಪಿಟಲ್ಗೆ ರಾಘು ಮತ್ತು ತರುಣ್ ಇಬ್ಬರು ಕೂಡ ಝಾನ್ಸಿ ಮೇಡಮ್ನ ಕರ್ಕೋತಾರೆ. ಮೇಡಮ್ ಎಚ್ಚರ ಆಗಿ ಮೇಡಮ್, ಕಣ್ಬಿಡಿ ಮೇಡಮ್ ಒಂದ್ಸಲ ಅಂತ ಹೇಳ್ತಾರೆ. ಡಾಕ್ಟರ್ ಡಾಕ್ಟರ್ ಬೇಗ ಬನ್ನಿ ಡಾಕ್ಟರ್ ಅಂತ ಹೇಳ್ತಾರೆ. ಅಷ್ಟರೊಳಗೆ ಬರ್ತಾರೆ. ದಯವಿಟ್ಟು ನಿಮ್ಮನ್ನ ಕೈ ಮುಗಿದು ಕೇಳ್ಕೊತೀನಿ, ನನ್ನ ಹೆಂಡ್ತಿನ ಉಳಿಸ್ಕೊಡಿ ಡಾಕ್ಟರ್, ಪ್ಲೀಸ್ ಡಾಕ್ಟರ್ ಅಂತ ಹೇಳ್ತಾರೆ. ಏನಾದರೂ ಪರವಾಗಿಲ್ಲ, ಒಂದು ನಿಮಿಷ ಸುಮ್ಮನಿರಿ, ನಾವು ಚೆಕ್ ಮಾಡಬೇಕು, ಚೆಕ್ ಮಾಡ್ದಲೆ ಏನೂ ಹೇಳೋಕ್ಕಾಗಲ್ಲ ಏನಾಗಿದೆ ಅಂತ, ಆಯಿತಾ? ಸ್ವಲ್ಪ ನೀವು ಸಮಾಧಾನವಾಗಿರಿ ದಯವಿಟ್ಟು ಡಾಕ್ಟರ್, ನನ್ನ ಜೀವ ಸರ್ ಅವಳು, ಉಳಿಸ್ಕೊಳ್ಳಿ ಡಾಕ್ಟರ್ ಅಂತ ಹೇಳ್ತಾರೆ. ಆಯ್ತಪ್ಪ, ನಾವು ಜೀವ ಉಳ್ಸೋಕ್ಕೇ ಇರೋದು, ನೀವು ಸ್ವಲ್ಪ ಸಮಾಧಾನವಾಗಿರಿ, ಏನಾಗಿದೆ ಏನು ಇಂಜುರಿ ಆಗಿದೆ ಅನ್ನೋದನ್ನು ನಾನು ನೋಡಿ ಹೇಳ್ತೀವಿ ಆಯಿತಾ, ಅಲ್ಲಿವರೆಗೂ ಸಮಾಧಾನವಾಗಿರಿ ಮೇಡಮ್. ಅಯ್ಯೋ ನನ್ನ ಜೀವ ಅವಳು, ನನ್ನ ಜೀವನ ಅವಳು ಅಂತ ಅಂತಿರ್ತಾರೆ. ಆಗ ತರುಣ ಏನಾಗಲ್ಲ ಸುಮ್ಮನಿರೋ ಅಂತ ಹೇಳ್ತಾನೆ. ಇನ್ನೊಂದು ಕಡೆ ರಾಯ್ ಸರ್ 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 ಅಂತ ಜೋರಾಗಿ ಕೂಗಾಡ್ತಾರೆ. ಯಾಕೋ ಏನಾಯಿತು, ಯಾಕೆ ಕೂಗಾಡ್ತಿದ್ಯಾ ಅಂತ ಹೇಳ್ತಾರೆ. ಅದು ಝಾನ್ಸಿ ಮೇಡಮ್ಗೆ ಆಕ್ಸಿಡೆಂಟ್ ಆಗೋಗಿದೆ ಅಂತ. ಏನೋ ಆಕ್ಸಿಡೆಂಟ್ ಆಗಿದೆಯಾ, ಎಲ್ಲೋ ಏನೋ, ನಾನು ಈಗಲೇ ಝಾನ್ಸಿನ ನೋಡಬೇಕು, ಬಾರೋ ಹೋಗೋಣ ಅಂತ ಹೇಳ್ತಾರೆ. ತರುಣ ಕಾಲ್ ಮಾಡಿದ್ದೆ ತಾತ, ಆಕ್ಸಿಡೆಂಟ್ ಆಗಿದೆಯಂತೆ, ಆಯಿತು ಬಾ ಹೋಗೋಣ ಹಾಸ್ಪಿಟಲ್ಗೆ ಅಂತ ಹೇಳ್ಬಿಟ್ಟು ಸಂಪತ್ ಕುಮಾರ್ ಅವರು ಹಾಸ್ಪಿಟಲ್ಗೆ ಬರ್ತಾರೆ. ಇನ್ನೊಂದು ಕಡೆ ಏನಾಗಬೇಕಿತ್ತು ನೀವು ಇವ್ರಿಗೆ ಅಂತ ಹೇಳ್ತಾರೆ. ಅವ್ರಿಗೆ ಬ್ರೈನ್ ಸ್ವಲ್ಪ ಮೇಜರ್ ಆಪ್ರೇಷನ್ ಆಗಬೇಕು, ಸಹಿ ಸೈನ್ ಮಾಡಬೇಕು, ಅವ್ರ ಕಡೆಯವ್ರು ಇದ್ದಾರಾ ಅಂತ ಹೇಳ್ತಾರೆ. ಇಲ್ಲ ಅವ್ರ ಕಡೆಯವ್ರು ಯಾರೂ ಇಲ್ಲ ಸರ್ ಅಂತ ಹೇಳ್ತಾರೆ. ಅವ್ರ ಕಡೆಯವ್ರು ಇಲ್ಲಿ ಯಾರೂ ಇಲ್ದಲೆ ಸೈನ್ ಮಾಡ್ದಲೆ ನಾವು ಆಪ್ರೇಷನ್ ಮಾಡೋಕ್ಕಾಗಲ್ಲ ಅಂತ ಹೇಳ್ತಾರೆ. ಇಲ್ಲ ಸರ್ ನಾನಿದ್ದೀನಿ ಅಂತ ಹೇಳ್ತಾರೆ. ಹೌದಾ, ನೀವೇನಾಗಬೇಕು ಅವ್ರಿಗೆ ಅಂತ ಕೇಳ್ತಾರೆ. ನಾನು ಅವ್ರ ಗಂಡ, ನನ್ನ ಜೀವ ಸರ್ ಅವಳು, ಒಳಗಡೆ ಮಲಗಿರೋಳು ನನ್ನ ಹೆಂಡ್ತಿ ಸರ್, ನಾನು ಸೈನ್ ಮಾಡಿಕೊಡ್ತೀನಿ ಕೊಡಿ ಸರ್, ನಾನಿದ್ದೀನಿ ಅವಳಿಗೆ, ಅವಳಿಗಾಗಿ ನಾನು, ನನಗೋಸ್ಕರ ಅವಳಿದ್ದಾಳೆ ಸರ್, ಕೊಡಿ ಅಂತ ಹೇಳ್ತಾರೆ. ಆಗ ರಿಸೆಪ್ಷನಿಸ್ಟ ಕರೆದ್ಬಿಟ್ಟು ಸೈನ್ ಮಾಡಿಸ್ಕೊಳ್ಳಿ ಅಂತ ಹೇಳ್ತಾರೆ. ಆದರೂ ಕೂಡ ರಾಘುಗೆ ಎದೆಲಿ ಢವ ಢವ ಅಂತ ಹೇಳ್ತಿರುತ್ತೆ. ಸೈನ್ ಮಾಡಲೇಬೇಕು, ಆಪ್ರೇಷನ್ ಮಾಡಬೇಕು ಅಂದರೆ ಸೈನ್ ಮಾಡಲೇಬೇಕಲ್ಲ, ಹಾಗಾಗಿ ಸೈನ್ ಮಾಡಿ ಕೊಡ್ತಾರೆ, ಏನಾಗಲ್ಲ ಸುಮ್ಮನೆ ಇರು ಅಂತ ಹೇಳ್ತಾರೆ. ಅವ್ರ ಹಸ್ಬೆಂಡ್ ಯಾರು ಅಂತ ಕೇಳ್ತಾರೆ. ನಾವೇ ಅಂತ ಹೇಳಿದಾಗ ಅವ್ರು ತಗೊಳ್ಳಿ ಅವ್ರದ್ದು ಕಾಲುಂಗ್ರ ಮತ್ತು ಕರೆಮಣಿನ ಅಂತ ಹೇಳಿ ತಂದು ಕೊಡ್ತಾರೆ. ಆಗ ರಾಘುಗೆ ಫಸ್ಟ್ ಟೈಮ್ ಅವ್ನು ತಾಲಿ ಕಟ್ಟಿರ್ತಾನಲ್ಲ ಅದನ್ನೆಲ್ಲ ನೆನ್ಸ್ಕೊತಾ ಇರ್ತಾನೆ. ಝಾನ್ಸಿ ಮೇಡಮು ತನ್ನ ಕೊರಳನ್ನು ಹೊಡ್ಡಿ ಮದುವೆ ಆಗಿರ್ತಾರಲ್ಲ, ಮೂರು ಗಂಟು ಆಗಿರ್ತಾರೆ, ಅದನ್ನು ಹಾಗೆ ನೆನ್ಸ್ಕೊತಾ ಇರ್ತಾನೆ ರಾಘು. ಏನು ಮಾಡೋದು ಹಿಂಗಾಗೋಯ್ತಲ್ಲೋ ಅಂತ ಅನ್ಕೋತಿರ್ತಾರೆ. ಇನ್ನೊಂದು ಕಡೆ ರಾಮಾಚಾರಿ, ಚಾರು, ಮುರಾರಿ ಮೂರು ಜನ ಮಾತಾಡ್ತಾರೆ. ಏನಿದು ಎಲ್ಲ ಒಳ್ಳೇದಾಯಿತು, ಎಲ್ಲ ಸರಿಯೋಯ್ತು ಅನ್ನೋ ಟೈಮಲ್ಲಿ ಹೀಗಾಗೋಯ್ತಲ್ಲ, ಪಾಪ ಅವ್ರು ಏನು ಮಾಡಿದ್ದಾರೆ, ದೇವರು ಯಾಕಿಷ್ಟು ಪರೀಕ್ಷೆ ಮಾಡ್ತಾನೋ ನನಗಂತೂ ಗೊತ್ತಿಲ್ಲ ಅಂತ ಹೇಳ್ತಿರ್ತಾರೆ ರಾಮಾಚಾರಿ. ಹೌದು, ಆಗ ಚಾರು, ಹೌದು ರಾಮಾಚಾರಿ, ಪಾಪ ಝಾನ್ಸಿ ತನ್ನೆಲ್ಲ ಭಾವನೆಗಳನ್ನು ಹೇಳ್ಕೋಬೇಕು ಒಂದೇ ದಿವಸದಲ್ಲಿ ಅಂತ ಓಡಿ ಓಡಿ ಹೋದ್ಲು, ನೋಡಿರಿ ಹಿಂಗಾಗೋಯ್ತಲ್ಲ ಅಂತ ಹೇಳ್ತಾರೆ. ಸರಿ ನಾನು ಹಾಸ್ಪಿಟಲ್ಗೆ ಹೋಗ್ಬಿಟ್ಟು ಬರ್ತೀನಿ ಮೇಡಮ್ ಅಂತ ಹೇಳ್ತಾರೆ. ಆಯಿತು, ನಾನು ದೇವರಿಗೆ ದೀಪ ಹಚ್ತೀನಿ, ಎಲ್ಲ ಒಳ್ಳೇದಾಗಲಿ ಅಂತ ಹೋಗ್ಬಿಟ್ಟು ಬನ್ನಿ ಅಂತ ಹೇಳ್ತಾರೆ. ಅದೇ ಟೈಮ್ಗೆ ಸಂಪತ್ ಕುಮಾರ್ ಅವರು ಬರ್ತಾರೆ. ತಾತ ಅಂತ ಹೇಳ್ತಾರೆ. ಏನಾಯ್ತಪ್ಪ ರಘು, ಯಾಕೋ ಅಂತ ಹೇಳ್ತಾರೆ. ಜೋರಾಗಿ ಅಳ್ತಾ ಇರ್ತಾರೆ. ಆಗ ರಾಯ್ ಕೂಡ ಏನಾಯಿತು ಸರ್ ಅಂತ ಕೇಳ್ತಾ ಇರ್ತಾರೆ. ತಾತ ಎಲ್ಲ ಸರಿಯೋಯ್ತು ಅನ್ನೋ ಟೈಮಲ್ಲಿ ಕೊನೆಗಳಿಗೆ ಮೇಡಮ್ಗೆ ಹಿಂಗಾಯ್ತಲ್ಲ ತಾತ, ಏನೂ ಆಗಲ್ಲ ಅಲ್ವಾ ನಮ್ಮ ಝಾನ್ಸಿಗೆ, ನನ್ನ ಉಸಿರು ತಾತ, ನನ್ನ ಹೆಂಡ್ತಿ ತಾತ ಅವಳು, ಏನಾಗಲ್ಲ ಅಲ್ವಾ ಅಂತ ಹೇಳ್ತಾರೆ. ಇನ್ನೊಂದು ಕಡೆ ತುಳಸಿ, ಏಯ್ ನಿನ್ಗೇನೋ ನಿಂಗೇನು ಗೊತ್ತಾಗ್ತಿದ್ವಾ, ಈ ಹಾಸ್ಪಿಟಲಿಗೆ ಬಂದಿದೆಯಲ್ಲ, ಅದಕ್ಕಿಂತ ಮುಂಚೆ ಹೋದರೆ ಒಂದು ದೊಡ್ಡ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಇರ್ತಿತ್ತಲ್ಲ ಅಂತ ಹೇಳ್ತಾರೆ. ಆಗ ತರುಣ್, ಮೇಡಮ್ ಸ್ವಲ್ಪ ಸುಮ್ಮನಿರಿ, ಪಾಪ ನಮ್ಮ ರಾಘು ಏನು ಬೇಕು ಅಂತ ಏನು ಹೋಗ ಮಾಡಿದ್ನ, ಅದು ಯಾವುದೋ ಕಾರ್ ಬಂದು ಹೊಡ್ಕೊಂಡೋಯ್ತು. ಆ ಟೈಮಲ್ಲಿ ಅಲ್ಲಿ ಏನು ಸಿಗ್ದಲೆ ಎಷ್ಟು ಪರದಾಡಿದ್ದಾನೆ ಗೊತ್ತಾ, ಪರದಾಡಿದ್ರಲ್ಲಿ ಬೇರೆ ಹಾಸ್ಪಿಟಲ್ ಕರ್ಕೊಂಡು ಹೋಗ್ಬೇಕಿತ್ತಲ್ವ ಅಂತ ಹೇಳ್ತಾರೆ. ಮೇಡಮ್ ಸ್ವಲ್ಪ ಬಾಯಿ ಮುಚ್ಕೊಂಡಿರಿ ಆಯಿತಾ, ನೀವು ಏನು ಅನ್ಕೊಂಬಿಟ್ಟಿದ್ರೆ ಫಸ್ಟು ಫಸ್ಟ್ ಇಂಜುರಿಯಸ್ಸು ಫಸ್ಟು ಒಂದು ಟ್ರೀಟ್ಮೆಂಟು ಇಂಪಾರ್ಟೆಂಟು ಅಂತ ಹೇಳ್ತಿರ್ತಾರೆ. ಅದೇ ಟೈಮ್ಗೆ ಡಾಕ್ಟರ್ ಬರ್ತಾರೆ. ಯಾಕೆ ಈಗ ಆಡ್ತಿದ್ದೀರಾ ಅಂತ ಕೇಳ್ತಾರೆ. ಸರ್ ಮೊಮ್ಮಗಳು ಹೆಂಗಿದ್ದಾರೆ, ಅವ್ರಿಗೆ ಸ್ವಲ್ಪ ಬ್ರೈನ್ಗೆ ಹೇಟ್ ಆಗಿದೆ, ಸ್ವಲ್ಪ ಮೇಜರ್ ಆಪ್ರೇಷನ್ ಆಗಲೇಬೇಕು ಅಂತ ಹೇಳ್ತಾರೆ. ಹೌದಾ, ಮೇಜರ್ ಆಪ್ರೇಷನ್ ಆಗಬೇಕಾ, ಅದಕ್ಕೆಲ್ಲ ಸೈನು ಸಿಗ್ನೇಚರ್ ತೊಗೊಂಡ್ರ? ಹಾಂ, ಅವರೇ ಅವ್ರ ಹಸ್ಬೆಂಡ್ ಮಾಡಿದಾರಲ್ಲ. ಯಾರು ಅವ್ರ ಹಸ್ಬೆಂಡು? ಹಾಂ, ಅವ್ರಿಗೆ ಆಲ್ರೆಡಿ ಇಬ್ರಿಗೂ ಡಿವೋರ್ಸ್ ಆಗಿದೆ, ಅದು ಹೆಂಗೆ ತೊಗೊಬಿಟ್ರೆ ನಮ್ಮ ಸೈನ್ ಇಲ್ದಲೆ ಅಂತ ಹೇಳ್ತಾರೆ. ನೋ ಸರ್, ನಾನು ಅವಳ ಗಂಡ, ನಾವು ಬರೀ ಕೇವಲ ಒಂದು ಪೇಪರ್ ಮೇಲೆ ಒಂದು ಸಿಗ್ನೇಚರ್ ಆಗಿರ್ಬೋದು ಅಷ್ಟೇ, ಆದರೆ ಯಾವತ್ತಿದ್ರೂ ಅವಳೇ ಕೂಡ ನನ್ನ ಹೆಂಡ್ತಿ, ನನ್ನ ಉಸಿರು, ಅವಳು ಏನೇ ಆಗಿದ್ರು ಕೂಡ ನಾನು ಅವಳನ್ನ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೋತೀನಿ, ನಿಮ್ಮ ಮಾತಿಗೆಲ್ಲ ನಾವು ತಲೆ ಕೆಡಿಸ್ಕೊಳ್ಳಲ್ಲ ಅಂತ ಹೇಳ್ತೀರಾ. ಅಪ್ಪ ನೀವು ಹೇಳೋ ಸ್ವಲ್ಪ ಕೇಳಿ, ಆದಷ್ಟು ಬೇಗ ಝಾನ್ಸಿನ ಬೇರೆ ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡೋಣ ಅಂತ ಹೇಳ್ತಾರೆ. ಇಲ್ಲ ಇಲ್ಲ ಮೇಡಮ್, ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ, ಸಾವು ಬದುಕಿನ ಮಧ್ಯೆ ಹೋರಾಡ್ತಿದ್ದಾರೆ, ಫಸ್ಟು ಟ್ರೀಟ್ಮೆಂಟ್ ಮೇ ಮೇಜರ್ ಆಪ್ರೇಷನ್ ಆಗಲಿ ಅಂತ ಹೇಳ್ತಾರೆ. ಯಾಕ್ರಿ ಹೀಗಾಡ್ತಿದ್ದೀರಾ, ಅವರು ಸಾವಿನ ಬದುಕಿನ ಮಧ್ಯೆ ಹೋರಾಡ್ತಿದ್ದಾರೆ, ಫಸ್ಟು ಅವ್ರಿಗೆ ಟ್ರೀಟ್ಮೆಂಟ್ ಕೊಡಿಸೋದನ್ನ ನೋಡಿ, ಆಮೇಲೆ ಬೇಕಾದ್ರೆ ಬೇರೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿರಿ, ನೀವು ಇಷ್ಟೊಂದು ಚೀಪಾಗಿ ಥಿಂಕ್ ಮಾಡಬೇಡಿ ಅಂತ ಹೇಳ್ತಾರೆ. ಆಗ ಸಂಪತ್ ಕುಮಾರ್ ಅವರು ಹೇಳ್ತಾರೆ, ತುಳಸಿ ಯಾಕೆ ಹೀಗಾಡ್ತಿದ್ಯಾ, ಸುಮ್ಮನೆ ಇರು, ಅವ್ರು ಟ್ರೀಟ್ಮೆಂಟ್ ಮಾಡ್ತಾರೆ ಅಂತ ಹೇಳ್ತಾರೆ. ದಯವಿಟ್ಟು ನನ್ನ ಮೊಮ್ಮಗಳನ್ನ ಉಳಿಸ್ಕೊಡಿ ಡಾಕ್ಟರ್, ಏನಾದರೂ ಮಾಡಿ. ಆಯಿತು ಸರ್, ನಾವು ನಮ್ಮ ಪ್ರಯತ್ನ ಮಾಡ್ತೀವಿ, ದಯವಿಟ್ಟು ಗಲಾಟೆ ಮಾಡಬೇಡಿ ಇಲ್ಲಿ ಅಂತ ಹೇಳ್ತಾರೆ. ಆಪ್ರೇಷನ್ ಆಗೋವರೆಗೂ ದಯವಿಟ್ಟು ಸಮಾಧಾನವಾಗಿ ಕೂತಿರಿ ಅಂತ ಹೇಳ್ತಾರೆ. ಯಾಕಪ್ಪ ದೇವ್ರೆ ಇಷ್ಟೊಂದು ನಮ್ಗೆ ಝಾನ್ಸಿ ಕಷ್ಟ ಕೊಡ್ತಿದ್ಯಾ, ದಯವಿಟ್ಟು ಕಾಪಾಡು ಗಣಪ, ನಿನ್ನೆ ನಂಬಿದ್ದೀನಿ ಅಂತ ಸಂಪತ್ ಕುಮಾರ್ ಅವರು ಹೇಳ್ತಿರ್ತಾರೆ. ಇನ್ನೊಂದು ಕಡೆ ಮನೇಲಿ ಪಲ್ಲವಿ ಹಾಗೆ ಅವ್ರ ದೊಡ್ಡಪ್ಪ ದೊಡ್ಡಮ್ಮ ಅಮ್ಮ ಎಲ್ಲ ಮಾತಾಡ್ತಿರ್ತಾರೆ. ಹಾಂ, ಅವಳು ಮಾಡಿದ್ದು ಅವಳೇ ಅನುಭವಿಸಿದ್ದಾಳೆ, ಅದ್ಯಾಕೆ ಹಂಗಂತೀಯಮ್ಮ, ಝಾನ್ಸಿ ಅಂತ ಝಾನ್ಸಿ ಎಷ್ಟು ಒಳ್ಳೆ ಹುಡುಗಿ ಅನ್ನೋದು ನಮ್ಮೆಲ್ರಿಗೂ ಗೊತ್ತು ಅಂತ ಹೇಳ್ತಾರೆ. ಏನಿಲ್ಲ, ಅವಳು ಮಾಡಿದ್ದು ಅವಳು ಅವಳು ನಮ್ಮ ಅಣ್ಣನ ಜೀವನದಲ್ಲಿ ಬಂದಮೇಲೆ ನಮ್ಮ ಅಣ್ಣಂಗೆಲ್ಲ ಎಷ್ಟು ಮೋಸ ಮಾಡಿದ್ಲು, ಕಾಂಟ್ರಾಕ್ಟ್ ಮದುವೆ ಆದ್ಲು, ಅದನ್ನ ನೆಪ ಇಟ್ಕೊಂಡು ಮನೆಗೆ ಬಂದ್ಲು, ನಮ್ಮ ಜೊತೆ ಇದ್ಲು, ಇನ್ನೊಂದ್ಸಲ ಅನಿತಾ ಮದುವೆ ಆಗ್ಬೇಕಾದ್ರೆ ಅದು ಮಧ್ಯೆ ಕಲ್ಲಾಕಿದ್ಲು, ಅದ್ರ ನನ್ನ ಜೀವನನ ಹಾಳು ಮಾಡಿದ್ಲು ಅಂತ ಹೇಳ್ತಿರ್ತಾರೆ ಪಲ್ಲವಿ. ಅದು ಯಾಕಂತೆಯೇ ನಿಮ್ಮ ಸ್ವಾರ್ಥಕ್ಕೆ ನೀವು ಬಳಸ್ಕೊಂಡಿದ್ದೀರಾ, ನೀವು ಸುಮ್ಮನಿದ್ದಿದ್ರೆ ಇದೆಲ್ಲ ಆಗ್ತಿರಲಿಲ್ಲ, ಇಷ್ಟೆಲ್ಲದಕ್ಕೂ ಕಾರಣ ನೀವೇ, ಅಮ್ಮ ಮಗಳೇ ಕಾರಣ, ಅದನ್ನು ಅರ್ಥ ಮಾಡ್ಕೊಳ್ಳಿಲ್ಲ ಅಂತಾನೆ. ಇನ್ನೊಂದು ಕಡೆ ಲಲಿತಾ, ಹೌದಕ್ಕ ನೀವು ನಿನ್ನ ಸ್ವಾರ್ಥಕ್ಕೆ ಜ ರಾಘುನ ಬಳಸ್ಕೊಂಡೆ, ಇಲ್ಲ ಅಂತಂದರೆ ಇಷ್ಟೊತ್ತಿಗೆ ರಾಘು ಝಾನ್ಸಿ ತುಂಬ ಚೆನ್ನಾಗಿ ಸಂಸಾರ ಮಾಡಿಕೊಂಡು ಇರ್ತಿದ್ರು, ನಿಮ್ಮಿಂದನೇ ಅವರಿಗೆ ಹಿಂಗಾಗಿದ್ದು ಅಂತ ಹೇಳ್ತಾರೆ. ದಯವಿಟ್ಟು ಆ ಮಗುಗೆ ಏನು ಮಾಡಬೇಡಪ್ಪ ಅಂತ ಅಜ್ಜಿನೂ ಕೂಡ ಪ್ರಾರ್ಥನೆ ಮಾಡ್ತಾ ಇರ್ತಾರೆ. ಇನ್ನೊಂದು ಕಡೆ ಝಾನ್ಸಿಗೆ ಹಾಸ್ಪಿಟಲ್ ಟ್ರೀಟ್ಮೆಂಟ್ ನಡೀತಾ ಇರುತ್ತೆ. ಹೊರಗಡೆ ಎಲ್ಲರೂ ಕೂಡ ಕೈಕೊಂಡು ಕೂತಿರ್ತಾರೆ. ಆಗ ರಾಯ್, ಸರ್ ಏನಾಗಲ್ಲ, ನಮ್ಮ ಝಾನ್ಸಿ ಮೇಡಮ್ಗೆ ಏನೂ ಆಗಲ್ಲ, ಹುಷಾರಾಗಿ ಬರ್ತಾರೆ ಅಂತ ಹೇಳ್ತಾರೆ ರಾಮಾಚಾರಿ. ರಾಘು ನೀನು ಧೈರ್ಯವಾಗಿರು ರಾಘು, ತುಂಬ ಬೇಜಾರು ಮಾಡ್ಕೋಬೇಡ, ಝಾನ್ಸಿಗೆ ನನ್ನ ತಂಗಿಗೆ ಏನೂ ಆಗಲ್ಲ, ಅವಳು ಸಾವನ್ನೇ ಗೆದ್ದು ಬರ್ತಾಳೆ ಅಂತ ಹೇಳ್ತಿರ್ತಾರೆ. ಅದೇ ಟೈಮ್ಗೆ ಡಾಕ್ಟರ್ ಕೂಡ ಆಚೆ ಬರ್ತಾರೆ. ಡಾಕ್ಟರ್ ಇವಾಗ ಏನಾಯಿತು ಅಂತ ಅಂತ ಕೇಳಿದಾಗ ಆಪ್ರೇಷನ್ ಸಕ್ಸಸ್ ಆಗಿದೆ, ದಯವಿಟ್ಟು ನೀವು ಗಲಾಟೆ ಮಾಡಬೇಡಿ, ಅವರು ಆಪ್ರೇಷನ್ ತುಂಬ ಚೆನ್ನಾಗಿ ಸಕ್ಸಸ್ ಆಗಿದೆ, ಆದರೆ ಇನ್ನು ಒನ್ ಅವರಲ್ಲಿ ನಾವೇನೂ ಹೇಳೋಕ್ಕೋಗಲ್ಲ, ಅವರು ಎಚ್ಚರ ಆದರೆ ಪರವಾಗಿಲ್ಲ, ಮೊದಲಿನ ಸ್ಥಿತಿ ಆಯ್ತಾರೆ, ಇಲ್ಲ ಅಂತಂದರೆ ಕೋಮಾಗೆ ಹೋಗೋ ಚಾನ್ಸಸ್ಸು ತುಂಬಾ ಇದೆ ಅಂತ ಹೇಳ್ತಾರೆ. ಇನ್ನೊಂದು ಶಾಕ್ ನ್ಯೂಸ್ ಕೂಡ ಕೊಡ್ತಾರೆ. ಎಲ್ರಿಗೂ ಕೂಡ ತುಂಬ ಗಾಬರಿ ಆಗುತ್ತೆ. ಸರ್ ಸರ್ ನಮ್ಮ ಕೈಲಿ ಏನೂ ಇಲ್ಲ ಸರ್, ನಾವು ನಮ್ಮ ಪ್ರಯತ್ನನ ಮಾಡಿದ್ದೀವಿ ಅಂತ ಹೇಳ್ತಾರೆ. ಇದು ಇವತ್ತಿನ ಸ್ಟೋರಿ. ನಿಮ್ಮೆಲ್ಲರಿಗೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.